ಖುದ್ದು ಹಾಜರಿಗೆ ಸೆಷನ್ಸ್ ಕೋರ್ಟ್ ಸೂಚಿಸಿತ್ತು. ಮುಂದಿನ ವಿಚಾರಣೆ ವೇಳೆ ಹಾಜರಾಗಲು ಕೋರ್ಟ್ ಸೂಚನೆಯನ್ನು ನೀಡಿತ್ತು. ಕೋರ್ಟ್ ಸೂಚನೆ ಬೆನ್ನಲ್ಲೇ ಜೈಲಿಗೆ ತೆರಳಿ ದಯಾನಂದ್ ಅವರು ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಇವರ ಲಾಯರ್ ಹೇಳ್ತಾ ಇದ್ದಾರಲ್ಲ, ಅಲ್ಲೇನೋ ಬಿಸಿಲು ಬರ್ತಾ ಇಲ್ವಂತೆ, ಬಿಸಿಲಿಗೆ ಕರ್ಕೊಂಡು ಹೋಗ್ತಾ ಇಲ್ವಂತೆ, ಬೆಡ್ ಸಿಗ್ತಾ
Jesus Christ, great.
ಇಲ್ವಂತೆ, ಅದೆಲ್ಲ ಹೌದಾ ಅಲ್ವಾ, ಸತ್ಯನ ಸುಳ್ಳ ಅಂತ ಹೇಳಿ B Dayananda ಅವರು ಖುದ್ದು ಭೇಟಿ ಮಾಡಿ ಅದರ ಅವಲೋಕನೆಯನ್ನ ಮಾಡಿದ್ದಾರೆ.
ಬ್ಯಾಟರಾಯನಪುರ ಮತ್ತು ಬೇರೆ ಕಡೆಗಳಲ್ಲಿ ಅದರ ತನಿಖೆಯ ಸಂದರ್ಭದಲ್ಲಿ.
और अभी तो रुको, क्लाइमैक्स अभी बाकी।
ಇನ್ನು ಈ ವಿಚಾರದ ಕುರಿತಾಗಿ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಸುಚಿತ್ರಾ ದೂರವಾಣಿ ಸಂಪರ್ಕದಲ್ಲಿ. ಸುಚಿತ್ರಾ, ದರ್ಶನ್ ಮತ್ತು ಆತನ ಲಾಯರ್ ಪದೇ ಪದೇ ಅದೇ ಕಂಪ್ಲೇಂಟ್ಗಳನ್ನ ಮಾಡ್ತಾ ಇದ್ರು, ನಮಗೆ
ಟೈಮ್ನ.
ಬೆಡ್ ಸಿಗ್ತಾ ಇಲ್ಲ, ಅಲ್ಲಿ ಕ್ಲೀನ್ ಇಲ್ಲ, ನಮಗೆ ಈವನ್ ಸೂರ್ಯನ ಬಿಸಿಲನ್ನು ಕೂಡ ನೋಡದೆ ಕೆಲವು ಟೈಮ್ ಆಯ್ತು ಅಂತ ಹೇಳಿ. ಸೊ ಹಾಗಾಗಿ ಹೌದಾ ಇದೆಲ್ಲ ಪರಪ್ಪನ ಅಗ್ರಹಾರದಲ್ಲಿ ಹಿಂಗೆಲ್ಲ ಇದೆಯಾ ಅಂತ ಹೇಳಿ ಪರೀಕ್ಷೆಯನ್ನು ಮಾಡಲಿಕ್ಕೆ, ಅವಲೋಕನೆಯನ್ನ ಮಾಡಲಿಕ್ಕೆ ಖುದ್ದು ದಯಾನಂದ್ ಅವರೇ ಅಲ್ಲಿಗೆ ಹೋಗಿದ್ದಾರಂತೆ. ಏನೆಲ್ಲ ಅಪ್ಡೇಟ್ಸ್ ಬರ್ತಾ ಇದೆ ಸುಚಿತ್ರ?
ಕಾರ್ತಿಕ್, ಏನು ದರ್ಶನ್ ಪರ ವಕೀಲರು ದರ್ಶನ್ ಅಂಡ್ ಗ್ಯಾಂಗ್ಗೆ ಯಾವುದೇ ರೀತಿಯಾದಂತಹ ಕನಿಷ್ಠ ಮೂಲ ಸೌಕರ್ಯವನ್ನ ಕೊಡ್ತಾ ಇಲ್ಲ. ಮನುಷ್ಯರನ್ನ ಯಾವ ರೀತಿ ನೋಡ್ಕೊಬೇಕು, ಮಾನವ ಹಕ್ಕುಗಳನ್ನ ಉಲ್ಲಂಘನೆ ಮಾಡ್ತಿದ್ದಾರೆ ಪರಪ್ಪನ ಅಗ್ರಹಾರದ ಅಧಿಕಾರಿಗಳು ಅಂತ ಹೇಳಿ ಒಂದು ಆರೋಪವನ್ನ ಮಾಡಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ ಏನು ನ್ಯಾಯಾಲಯದಲ್ಲೂ ಕೂಡ ಒಂದು ಅರ್ಜಿಯನ್ನ ಸಲ್ಲಿಸಿದ್ರು. ಈ ಜೊತೆಗೆ ನ್ಯಾಯಾಲಯವು ಕೂಡ ಈ ಒಂದು ಅರ್ಜಿಯ ವಿಚಾರಣೆಗೆ ಸಂಬಂಧಪಟ್ಟಂತೆ ಆದೇಶವನ್ನ ಕೂಡ ಕಾಯ್ದಿರಿಸು ಇರುವಂತದ್ದು. ಜೊತೆಗೆ ಅಧಿಕಾರಿಗಳು ಮುಂದಿನ ವಿಚಾರಣೆಯಲ್ಲಿ ಹಾಜರಾಗಬೇಕು ಅಂತ ಹೇಳಿ ನ್ಯಾಯಾಧೀಶರು ಕೂಡ ಹೇಳಿರುವಂತದ್ದು.
ಇದಕ್ಕೆ ಏನು ಉತ್ತರ ಕೊಡ್ತೀಯಪ್ಪ?
ಹೀಗಾಗಿ ಪರಪ್ಪನ ಅಗ್ರಹಾರ ಜೈಲಿಗೆ ಎಡಿಜಿಪಿ B Dayananda ಅವರೇ ಖುದ್ದು ಭೇಟಿಯನ್ನ ನೀಡಿದ್ರು. ಅಂದ್ರೆ ಸೆಪ್ಟೆಂಬರ್ 25ನೇ ತಾರೀಕು ಭೇಟಿಯನ್ನ ನೀಡಿ ಸೆಂಟ್ರಲ್ ಜೈಲ್ಗೆ ದಿಢೀರನೆ ಭೇಟಿಯನ್ನ ನೀಡಿ ಅಲ್ಲಿನ ಪರಿಶೀಲನೆ, ಅಂದ್ರೆ ದರ್ಶನ್ ಯಾವ ಒಂದು ಕೊಠಡಿಯಲ್ಲಿ ಇದ್ದಾರೆ, ಕ್ವಾರಂಟೈನ್ ಜೈಲಲ್ಲಿ ಇರಿಸಲಾಗಿತ್ತು ಅಂತ ಹೇಳಿ ದರ್ಶನ್ ಪರ ವಕೀಲರು ಹೇಳ್ತಾ ಇದ್ರು. ಜೊತೆಗೆ ಈ ಒಂದು ಬ್ಯಾರಕ್ ನ ಬಳಿ ಹೋಗಿ ಅಲ್ಲಿ ಒಂದಷ್ಟು ಜನ ಅಧಿಕಾರಿಗಳು ಬಾಡಿ ವಾರ್ನ್ ಕ್ಯಾಮ್ರಾ ಮೂಲಕ ಎಲ್ಲ ಒಂದು ವಿಡಿಯೋವನ್ನ ಅಲ್ಲಿ ದಾಖಲಾಗಿತ್ತು. ಆ ಒಂದು ವಿಡಿಯೋಸ್ ಗಳನ್ನ ಕೂಡ ದಯಾನಂದ್ ಅವರು ಪರಿಶೀಲನೆಯನ್ನ ಮಾಡಿರುವಂತದ್ದು. ಇನ್ನು ಮುಂದಿನ ವಿಚಾರಣೆಗೆ ಈಗಾಗಲೇ ಕೋರ್ಟ್ ಹಾಜರಾಗೋದಕ್ಕೆ ಸೂಚನೆಯನ್ನ ನೀಡಿದೆ. ಕೋರ್ಟ್ ಸೂಚನೆ ಬೆನ್ನಲ್ಲೇ ಕೂಡ ಅಧಿಕಾರಿಗಳು ಕೂಡ ಜೈಲ್ಗೆ ತೆರಳಿ ಅಲ್ಲಿ ಒಂದು ಹೇಳಿಕೆಯನ್ನ ಕೂಡ ದಾಖಲು ಮಾಡ್ಬೇಕಾಗಿತ್ತೆ.
और वो जो लाल वाला बटन है उसमें भूकंप लेके आओ या फिर भूचाल, मुझे नहीं पता, बस क्लिक हो जाना चाहिए।
ಜೊತೆಗೆ ದರ್ಶನ್ ವಾಕ್ ಮಾಡೋದಕ್ಕೆ ಒಂದು ಅವಕಾಶವನ್ನ ಕೊಟ್ಟಿದ್ದಾರಾ, ದರ್ಶನ್ಗೆ ಯಾವ ರೀತಿ ಸೌಕರ್ಯವನ್ನ ಒದಗಿಸಿದ್ದಾರಾ ಅಂತ ಹೇಳಿ ಎಲ್ಲಾ ರೀತಿಯ ಒಂದು ಪರಿಶೀಲನೆಯನ್ನ ಕೂಡ ಮಾಡಿದ್ದಾರೆ. ಮುಂದಿನ ಕೋರ್ಟ್ ವಿಚಾರಣೆ ವೇಳೆ ಈ ಒಂದು ಎಲ್ಲಾ ಅಂಶಗಳನ್ನ ಜೈಲಿನ ಅಧಿಕಾರಿಗಳು ಉಲ್ಲೇಖ ಮಾಡುವಂತಹ ಸಾಧ್ಯತೆ ಇದೆ. ಕಾರ್ತಿಕ್.
Thank you.
वाह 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 वाह।
खत्म, bye bye, tata, good bye, गया।